ನಮಸ್ಕಾರ ಎಲ್ಲ ನನ್ನ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdalli, IPL Biologicals field marketing manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವೇನಪ್ಪ ಅಂದರೆ ರೋಸ್ ಒಂದು ಫೀಲ್ಡಿಗೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ಬೋದು. ರೋಸ್ ಬೆಳೆಯಲ್ಲಿ ಸಾಮಾನ್ಯವಾಗಿ ಎಲ್ಲ ರೈತರದ್ದು ಒಂದು ಏನು ಪ್ರಾಬ್ಲಮ್ ಅಂದರೆ, ಈ ರೋಸ್ ಬೆಳೆಯಲ್ಲಿ ನೀವು ನೋಡ್ಬೋದು ಈ ಥರ ಕಲರ್ ಡಿಸ್ಕಲರೇಷನ್ ಆಗೋದು, ಪೆಟಲ್ಸ್ ಎಲ್ಲ ವೈಟ್ ಕಲರ್ ಆಗೋದು, ಇದು ಒಂದು ಸಾಮಾನ್ಯವಾಗಿ ಇರುವಂಥ ಒಂದು ಪ್ರಾಬ್ಲಮ್ ಇದು. ಸೊ ಇದು ಏನಕ್ಕಪ್ಪ ಬರುತ್ತೆ ಅಂತಂದರೆ, ಸಾಮಾನ್ಯವಾಗಿ ರೋಸ್ ಬೆಳೆಯಲ್ಲಿ ಏನು ಇದು ಪಿಗ್ಮೆಂಟೇಷನ್ಗೆ ಆ್ಯಂಥೋಸೈನಿನ್ ಅನ್ನೋದೊಂದು ಪಿಗ್ಮೆಂಟೇಷನ್ ಇದು ಇರುತ್ತೆ ಒಂದು ಈ ರೋಸ್ ಬೆಳೆಯಲ್ಲಿ. ಸೊ ಇದು ಕಡಿಮೆ ಆಗೋದ್ರಿಂದ ಏನಂದರೆ ಈ ಥರ ಒಂದು ಸಿಂಪ್ಟಮ್ಸನ್ನ ರೋಸ್ ಬೆಳೆ ತೋರಿಸುತ್ತದೆ. ಸೊ ಇದು ಯಾವಾಗ ಇದು ಆ್ಯಂಥೋಸೈನಿನ್ ಕಡಿಮೆ ಆಗುತ್ತಪ್ಪ ಅಂತಂದರೆ, ಅತಿ ಹೆಚ್ಚಾಗಿ ನೀವೆಲ್ಲ ನೋಡ್ಬೋದು ಇಲ್ಲಿ ಅತಿ ಹೆಚ್ಚಾಗಿ ಬಿಸಿಲಿದೆ. ಸೊ ಈ ಥರ ಬಿಸಿಲಿನ ವಾತಾವರಣ ಕಂಟಿನ್ಯೂ ಇದ್ದಾವಾಗ ಏನಾಗುತ್ತೆ ಅಂದರೆ, ಭೂಮಿಯಲ್ಲಿ ಸ್ವಲ್ಪ ನೀರಿನ ಅಂಶ ಕಡಿಮೆ ಆದಾಗ ಏನಾಗುತ್ತೆ ಅಂದರೆ ಈ ಥರ ಒಂದು ಎಫೆಕ್ಟ್ ಆಗುತ್ತೆ. ಸೊ ಇಷ್ಟು ಬಿಸಿಲಿದ್ದವಾಗೂ ಕೂಡ ನಾವು ಭೂಮಿಗೆ ನಾವೇನು ಮಾಡಬೇಕು, ಕಂಟಿನ್ಯೂ ನಾವು ನೀರನ್ನು ಬಿಡ್ತಾ ಇದ್ರೆ ಏನಾಗುತ್ತೆ ಅಂದರೆ ಈ ರೀತಿ ಒಂದು ಪಿಗ್ಮೆಂಟೇಷನ್ ಆಗೋದ್ರಿಂದ ನಾವೇನು ಮಾಡ್ಬೋದು, ರೋಸನ್ನ ಬೆಳೆಯನ್ನು ನಾವೇನೋ ಕಡಿಮೆ ಮಾಡ್ಬೋದು. ಅದೇ ರೀತಿ ಐರನ್ ಕಂಟೆಂಟ್ ಕಡಿಮೆ ಆಗೋದ್ರಿಂದನೂ ಕೂಡ ಏನಾಗುತ್ತಪ್ಪ ಅಂತಂದ್ರೆ ಈ ತರ ಡಿಸ್ಕಲರೇಷನ್ ಆಗುತ್ತೆ. ಸೊ ಅದಕ್ಕೆ ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ, ಐರನ್ನು EDTA formation ಇದನ್ನ ಏನ್ ಮಾಡ್ಬೇಕಂದ್ರೆ ನೀವು ಸ್ಪ್ರೇ ಮಾಡೋದ್ರ ಮುಖಾಂತರ ಏನ್ ಆಗುತ್ತಂದ್ರೆ ಏನಂದ್ರೆ ಇನ್ನೇ ನಾವು ಇದನ್ನ ಈ ತರ ಡಿಸ್ಕಲರೇಷನ್ ಆಗೋದನ್ನ ನಾವು ತಡಿಬಹುದು. ಅದೇ ರೀತಿ IPL ಬಯೋಲಾಜಿಕಲ್ಸ್ನ ನಾವು NPK ಕನ್ಸಾರ್ಷಿಯಾ ಆಗಲಿ, ಇದನ್ನ ಐರನ್ ಚಿಲೇಟೆಡ್ ಐರನ್ ಏನಿರುತ್ತಲ್ಲ ಇದ್ರ ಜೊತೆಗೆ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು ಏನ್ ಮಾಡ್ಬೋದು ಅಂದ್ರೆ ಈ ಡಿಸ್ಕಲರೇಷನ್ ತಡಿಬಹುದು. ಅದೇ ರೀತಿ IPL ಬಯೋಲಾಜಿಕಲ್ಸ್ನ 5G use ಮಾಡೋದ್ರಿಂದ ಇದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ತರದ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದಾವು. ಈ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಾಗುತ್ತೆ ಅಂದ್ರೆ ಇದು ಪಿಗ್ಮೆಂಟೇಷನ್ ಕಡಿಮೆ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತದೆ. ಮತ್ತು IPL ಬಯೋಲಾಜಿಕಲ್ಸ್ನ ಪೊಟ್ಯಾಶ್ ಆಕ್ಟಿವಾ ಅಂತಂದೇಳಿ. ಸೊ ಪೊಟ್ಯಾಶ್ ಆಕ್ಟಿವಾ ಏನ್ ಮಾಡುತ್ತಪ್ಪ ಅಂತಂದ್ರೆ ಈ ಒಂದು ಫ್ಲವರ್ನ ಸೈಜ್ ಜಾಸ್ತಿ ಮಾಡೋದಾಗ್ಲಿ, ಮತ್ತು ಆಮೇಲೆ ಫ್ಲವರ್ ಸಂಖ್ಯೆ ಜಾಸ್ತಿ ಮಾಡೋದಾಗ್ಲಿ, ಇದಕ್ಕೆ ಏನಾಗುತ್ತೆ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.